I P L season ಹದಿನೆಂಟರಲ್ಲಿ ಚೊಚ್ಚಲ ಕಪ್ ಗೆಲ್ಲುವ ನಿಟ್ಟಿನಲ್ಲಿ ಟೀಮ್ ಕಟ್ಟಿರೋ RCB ಈ ಬಾರಿ ದೊಡ್ಡ ನಿರೀಕ್ಷೆಯಲ್ಲಿ ಆಟಗಾರರ ಮೇಲೆ ಇಟ್ಟಿದೆ. ಸದ್ಯ ಆಟಗಾರರಿಗೆ ಟ್ರೈನಿಂಗ್ ಸೆಷನ್ಗಳನ್ನು ಮಾಡಿರೋ RCB ಇನ್ನೆರಡು ತಿಂಗಳಲ್ಲಿ IPL ಅಖಾಡಕ್ಕೆ ಎಂಟ್ರಿ ಕೊಡಲಿದೆ. ಹೀಗಿರುವಾಗ ಈ ಬಾರಿ RCB ಕಪ್ ಗೆಲ್ಲೋದಕ್ಕೆ ಯಾವೆಲ್ಲ ತಯಾರಿಯನ್ನು ಮಾಡಿಕೊಂಡಿದೆ, ಈ ಬಾರಿ RCB ಸ್ಟ್ರಾಟಜಿ ಏನು ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಅದೇ ರೀತಿ RCB ಈ ಬಾರಿ ಕಪ್ ಗೆಲ್ಲಬೇಕಾದ್ರೆ ಆಟಗಾರರು ಮಿಂಚಿನ ಆಟವನ್ನು ಆಡಲೇಬೇಕು. ಅದರಲ್ಲೂ ಈ ಮೂರು ಆಟಗಾರರು ಈ ಬಾರಿ ಆರ್ ಸಿ ಬಿಯಲ್ಲಿ ಅಬ್ಬರದ ಪ್ರದರ್ಶನ ತೋರಿದ್ರೆ ಖಂಡಿತವಾಗಿಯೂ ಈ ಸಲ ಕಪ್ ಆರ್ ಸಿ ಬಿಯದೇ ಅನ್ನೋದು ಅನುಮಾನವಿಲ್ಲ ಅನ್ನೋ ಮಾತುಗಳನ್ನ ಈಗ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಹೌದು, ಈ ಸಲ RCB ಕಪ್ ಗೆಲ್ಲೋದಕ್ಕೆ ಈ ಮೂರು ಆಟಗಾರರು ಪ್ರಮುಖ ಕಾರಣಕರ್ತರಾಗಲಿದ್ದಾರೆ ಅನ್ನೋ ಮಾತುಗಳನ್ನ ಹೇಳಲಾಗುತ್ತಿದೆ. ಹಾಗಾದ್ರೆ ಆ ಮೂರು ಆಟಗಾರರು ಯಾರು ಅನ್ನೋದನ್ನ ನೋಡೋದಾದ್ರೆ, ಮೊದಲನೆಯದಾಗಿ ಜೇಕಬ್ ಬೆಥೆಲ್. ಇಪ್ಪತ್ತ ಒಂದು ವರ್ಷದ ಈ ಸ್ಫೋಟಕ ಬ್ಯಾಟ್ಸ್ಮನ್ ಈ ಬಾರಿ ಹರಾಜಿನಲ್ಲಿ ಎರಡು ಪಾಯಿಂಟ್ ಆರು ಕೋಟಿ ಮೊತ್ತಕ್ಕೆ RCB ತಂಡವನ್ನು ಸೇರಿಕೊಂಡಿದ್ದಾರೆ. ಇಂಗ್ಲೆಂಡ್ ತಂಡದ ಈ ಯಂಗ್ ಟ್ಯಾಲೆಂಟೆಡ್ ಆಟಗಾರ ಸದ್ಯ ಇಂಗ್ಲೆಂಡ್ ತಂಡದಲ್ಲಿ ಮೂರು ಮಾದರಿಯ ಕ್ರಿಕೆಟ್ನಲ್ಲೂ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನ ತೋರುತ್ತಿದ್ದಾರೆ. ಸದ್ಯ ಬಿಗ್ ಬ್ಯಾಶ್ ಲೀಗ್ನಲ್ಲೂ ಸಹ ತನ್ನ ಬ್ಯಾಟ್ನಿಂದ ರನ್ ಹೊಳೆ ಹರಿಸುತ್ತಿದ್ದಾರೆ. ಸದ್ಯ ಬೆಥೆಲ್ ಇರೋ ಫಾರ್ಮ್ ಇದೇ ರೀತಿ ಮುಂದುವರೆದು IPL ನಲ್ಲಿ RCB ಪರ ಅಬ್ಬರದ ಪ್ರದರ್ಶನ ತೋರಿದ್ರೆ ಖಂಡಿತವಾಗಿಯೂ RCB ಈ ಬಾರಿ ಈತನ ಕಾರಣದಿಂದ ಕಪ್ ಗೆಲ್ಲೋದು ಗ್ಯಾರಂಟಿ ಅನ್ನೋ ಮಾತುಗಳನ್ನ ಹೇಳಲಾಗುತ್ತಿದೆ. ಇನ್ನು ಎರಡನೇ ಆಟಗಾರ ಅಂದ್ರೆ ಅದು ಫಿಲ್ ಸಾಲ್ಟ್, ಮತ್ತೊಬ್ಬ ಇಂಗ್ಲೆಂಡ್ ತಂಡದ ಸ್ಫೋಟಕ ಬ್ಯಾಟ್ಸ್ಮನ್. ಸದ್ಯ ಅದ್ಭುತ ಫಾರ್ಮ್ನಲ್ಲಿ ಇದ್ದು ಕೆಲ ಟಿ ಟ್ವೆಂಟಿ ಲೀಗ್ಗಳಲ್ಲಿ ಅಬ್ಬರದ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡುತ್ತಿದ್ದಾರೆ. ಖಂಡಿತವಾಗಿಯೂ ತಮ್ಮ ಬ್ಯಾಟ್ ಮೂಲಕವೇ ಆರ್ ಸಿ ಬಿಗೆ ರನ್ ತಂದುಕೊಡುವ ಮೂಲಕ ಗೆಲುವಿನ ನಗೆ ಬೀರಿಸಲಿದ್ದಾರೆ ಅನ್ನೋ ನಂಬಿಕೆ ಎಲ್ಲರದ್ದು. ಇನ್ನು ಮೂರನೇ ಆಟಗಾರ ಅಂದ್ರೆ ಅದು ಆರ್ ಸಿ ಬಿಯ ಈ ಬಾರಿಯ ಬೌಲಿಂಗ್ ಆಧಾರ ಸ್ವಿಂಗ್ ಸ್ಪೆಷಲಿಸ್ಟ್ ಭುವನೇಶ್ವರ್ ಕುಮಾರ್. ಹತ್ತು ಕೋಟಿ ಮೊತ್ತಕ್ಕೆ RCB ತಂಡವನ್ನು ಸೇರಿಕೊಂಡಿರುವ ಭುವಿ ಮೇಲೆ ಈ ಬಾರಿ ಬೆಟ್ಟದಷ್ಟು ನಿರೀಕ್ಷೆಗಳಿವೆ. IPL ನಲ್ಲಿ ಮೂರು ಬಾರಿ ಪರ್ಪಲ್ ಕ್ಯಾಪ್ ಪಡೆದಿರುವ ಭುವಿ ಎರಡ್ ಸಾವಿರದ ಹದಿನಾರರಲ್ಲಿ ಹೈದರಾಬಾದ್ ತಂಡ ಕಪ್ ಗೆಲ್ಲೋದಕ್ಕೆ ಪ್ರಮುಖ ಪಾತ್ರ ವಹಿಸಿದ್ರು. ಸದ್ಯ ದೇಸಿ ಟೂರ್ನಿಯಲ್ಲಿ ಉತ್ತಮ ಪ್ರದರ್ಶನ ತೋರುತ್ತಿರುವ ಭುವಿ ಈ ಬಾರಿಯ IPL ನಲ್ಲಿ ತನ್ನ ಬೌಲಿಂಗ್ ಸ್ವಿಂಗ್ ಮೂಲಕ ವಿಕೆಟ್ ಕಬಳಿಸಿ ಆರ್ ಸಿ ಬಿಗೆ ಚೊಚ್ಚಲ ಕಪ್ ಗೆಲ್ಲೋದಕ್ಕೆ ಸಹಕಾರಿ ಆಗಲಿದ್ದಾರೆ ಅನ್ನೋದು ಎಲ್ಲರ ನಂಬಿಕೆ. ಸದ್ಯ RCB ಈ ಬಾರಿ ಬಲಿಷ್ಠ ತಂಡವನ್ನು ಕಟ್ಟಿದ್ದು ಕೇವಲ ಈ ಮೂರು ಆಟಗಾರರಲ್ಲದೆ ಇನ್ನು ಉಳಿದ ಆಟಗಾರರು ಸಹ ಈ ಬಾರಿ RCB ಕಪ್ ಗೆಲ್ಲೋದಕ್ಕೆ ಪ್ರಮುಖ ಪಾತ್ರ ವಹಿಸಲಿದ್ದಾರೆ ಅನ್ನೋದು ಎಲ್ಲರ ಮಾತು. ಹಾಗಾದ್ರೆ ನಿಮ್ಮ ಪ್ರಕಾರ RCB ಈ ಬಾರಿ IPL ನಲ್ಲಿ ಉತ್ತಮ ಪ್ರದರ್ಶನ ತೋರೋದಕ್ಕೆ ತಂಡದಲ್ಲಿ ಯಾವ ಆಟಗಾರ ಪ್ರಮುಖ ಪಾತ್ರ ವಹಿಸಬೇಕು? ಕಮೆಂಟ್ ಮಾಡಿ ತಿಳಿಸಿ.